ನೇಲೂರು ಅಂತ ಒಂದು ಸಂಸ್ಥೆ ಇದೆ, ನೆಲ್ಲೂರು ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ. ಅಲ್ಲಿ ಮುಖ್ಯ ಉತ್ಪನ್ನ ಅವರು ಮಾಡೋದು ನಿಮ್ಮ ಕಾಯಿ ಸೊಳೆಯ ಹಲಸಿನಕಾಯಿಯನ್ನು ಸುತ್ತಮುತ್ತಲಿನ ರೈತರಿಂದ ಕೊಂಡುಕೊಂಡು ಅದನ್ನು ಸೊಳೆ ಬಿಡಿಸಿ ಒಂದು ಒಣಗಿಸೋದು, number 1, dehydrated raw jackfruit. ಇನ್ನೊಂದು ಅದನ್ನು ಹತ್ತಿರದ ಕಂಪನಿಗಳು ತಗೊಂಡು ಫ್ರೀಸ್ ಮಾಡಿ, ಬ್ಲಾಸ್ಟ್ ಫ್ರೀಸ್ ಮಾಡಿ ವಿದೇಶಕ್ಕೆ ರಫ್ತು ಮಾಡ್ತವೆ. ಹಸಿ ಕಾಯಿ ಸೊಳೆಯನ್ನು ಫ್ರೋಝನ್ ರೂಪದಲ್ಲಿ ವಿದೇಶಗಳಿಗೆ ರಫ್ತು ಮಾಡುವ ರಾಜ್ಯ ಏಕಮಾತ್ರ ರಾಜ್ಯ ಕೇರಳ. ಅದು ಯಾಕೆ ಹೋಗ್ತದೆ ಅಂದರೆ ಚಕ್ಕ ಪುಳುಕಂತ ಒಂದು ಸ್ಟೇಪಲ್ ಫುಡ್, ಅದಕ್ಕೆ ಹೋಗ್ತದೆ, ಚಿಪ್ಸ್ ಮಾಡಲಿಕ್ಕೆ ಹೋಗ್ತದೆ, ತರಕಾರಿಗೆ ಹೋಗ್ತದೆ. ನೇಲೂರು ಸಂಸ್ಥೆಯವರು ಇತ್ತೀಚೆಗೆ ಕುಂಬಳಿ ಅಪ್ಪಂ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅವರಲ್ಲಿ ಸಾಕಷ್ಟು ಸ್ಟಾಫ್ ಇದ್ದಾರೆ. ಅದು ಈಗ ವಿದೇಶಕ್ಕೆ ವಿಮಾನ ಮೂಲಕ ರಫ್ತಾಗ್ತಾ ಇದೆ. ಕೇರಳದಲ್ಲಿ ಮಾಧ್ಯಮಗಳಲ್ಲಿ ಅಷ್ಟಾಗಿ ಬಾರದಂಥ ಕುಂಬಳಿ ಅಪ್ಪಂ ಉದ್ಯಮಗಳು ಒಂದು 5-6 ಇವೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಹಲಸಿನ ಸಾಧ್ಯತೆಗಳು ಎಷ್ಟು, ಹಲಸಿನ ಬೆಳೆ ಎಷ್ಟಿದೆ, ನಾವು ಎಷ್ಟು ಬೆಳೆಸ್ತೇವೆ, ನಮ್ಗೆ ಯಾರ ಹತ್ರವೂ ಸ್ಪಷ್ಟವಾದ ಚಿತ್ರಣ ಇಲ್ಲ. ಕೇರಳದವರು ಕೆಲವು ಸಾರಿ ಮಾತಾಡುವಾಗ, ನಮ್ಮ ಕೇರಳದ ಮಿತ್ರರೆಲ್ಲ ಇದ್ದಾರೆ ಇಲ್ಲಿ, ಅವರೇ ದೇಶದಲ್ಲಿ ಅತ್ಯಂತ ಹೆಚ್ಚು ಉತ್ಪಾದಿಸುವವರು ಅಂತ ಸಂದೇಹ ಬರ್ತದೆ. ನಿಜವಾಗಿ ಅತ್ಯಂತ ಹೆಚ್ಚು ಉತ್ಪಾದನೆ ಆಗ್ತಾ ಇರುವುದು ತ್ರಿಪುರ ರಾಜ್ಯದಲ್ಲಿ, ಎರಡನೇ ಸ್ಥಾನ ಕರ್ನಾಟಕಕ್ಕೆ. ಕೇರಳ ಭಾಳ ಹಿಂದೆ ಇದೆ ಉತ್ಪಾದನೆಯಲ್ಲಿ. ಆದರೆ ಇವತ್ತು ಉತ್ಪಾದಿಸಿದ ಹಲಸನ್ನು ತಿನ್ನುವ ರೂಪಕ್ಕೆ ತರುವ, ಅದನ್ನು ಮೌಲ್ಯವರ್ಧಿಸಿ ಜನರಿಗೆ ಮಾರುವ ಉದ್ದಿಮೆಯಲ್ಲಿ ಕೇರಳ ಬಹಳ ಬಹಳ ಮುಂದೆ ಇದೆ. ನನಗೆ ಇತ್ತೀಚೆಗೆ ಒಂದು ಯೋಚನೆ ಬಂತು. ಹಪ್ಪಳ ನೋಡಿ, ನಮ್ಮಲ್ಲಿ ಒಟ್ಟು 4 ರಾಜ್ಯಗಳಲ್ಲಿ, ನೀವು ದಕ್ಷಿಣ ಕನ್ನಡದ 4 ರಾಜ್ಯ ನೋಡಿದರೆ ತಮಿಳುನಾಡಿನಲ್ಲಿ ಮೌಲ್ಯವರ್ಧನೆ ಇತ್ತೀಚೆಗೆ ಶುರುವಾಗಿದ್ದವರು ಮೌಲ್ಯವರ್ಧನೆಗೆ ಕೈ ಹಾಕಿರಲಿಲ್ಲ. ಚಿಪ್ಸ್, ಹಲಸಿನ ಉಪ್ಪು ಚಿಪ್ಸ್ ಏನಿದೆ 4 ರಾಜ್ಯಗಳಲ್ಲಿ ಮಾಡ್ತಾರೆ, ಚಿಪ್ಸ್ ಎಲ್ಲ ಕಡೆ ಇದೆ. ಆಮೇಲೆ ಹಪ್ಪಳ, ಹಪ್ಪಳದಲ್ಲಿ ಕರ್ನಾಟಕ ಮೇಲುಗೈ. ಕೇರಳದವರಿಗೆ ಹಪ್ಪಳ ಮಾಡಲಿಕ್ಕೂ ಗೊತ್ತಿಲ್ಲ ಸರಿಯಾಗಿ. ಇನ್ನೊಂದು ಫನಸ್ ಪೋಳಿ ಅಂತ ಒಂದು ಐಟಮ್ ಇದೆ, ಹಣ್ಣು ಹೋಳಿಗೆ ಅಂತ ಬೇಕಿದ್ರೆ ನೀವು ಹಣ್ಣು ಹಪ್ಪಳ ಅಂತ ಹೇಳ್ಬೋದು, ತುಂಬ ಸ್ವೀಟ್ ಇರುತ್ತೆ. ತುಳುವ ಹಲಸಿನ ಪಲ್ಪ್ ತಗೊಂಡು ಅದನ್ನು ಒಂದು ಒಣಗಿಸಿ ಮಾಡ್ತಾರೆ. ಈಗ ಅದನ್ನು 12 ತಿಂಗಳು ಮಾಡ್ತಾರೆ. ಮಾವಿನ ಮಾಂಬಳಕ್ಕೆ ಏನು ಬೆಲೆ ಇದೆಯಾ, ಫನಸ್ ಪೋಳಿಗೂ ಅಷ್ಟು ಬೆಲೆ ಇದೆ. ನಮಗೆ ಸ್ವಲ್ಪ ಕಷ್ಟ, ಮಹಾರಾಷ್ಟ್ರದ ಸ್ನೇಹಿತರು ಮಾಡಿದ ಫನಸ್ ಪೋಳಿ ತಿನ್ನೋದು ಕಷ್ಟ, ಯಾಕಂದರೆ ತುಂಬ ಸಿಹಿ ಹಾಕಿರ್ತಾರೆ. ಇನ್ನೊಂದು ಚಕ್ಕ ವರಟ್ಟಿ ಅಂತ ಇದೆ. ವರಟ್ಟಿಯನ್ನು ನಾವಿಲ್ಲಿ ಬೆರಟ್ಟಿ ಮಾಡಿದ್ದೇವೆ. ಚಕ್ಕ ವರಟ್ಟಿ is A supreme product. ಅದನ್ನು ಬೇರೆ ರಾಜ್ಯಗಳಿಗೆ ಇಂಟ್ರೊಡ್ಯೂಸ್ ಮಾಡ್ಬೋದು. ಹಲ್ವ ಎಕ್ಸಾಕ್ಟ್ಲಿ ಹಲ್ವ ಅಲ್ಲ, ಅದನ್ನು ನೀವು ನೇರ ತಿನ್ಬೋದು, ಅದರಿಂದ ಪಾಯಸ ಮಾಡ್ಬೋದು, ಅದನ್ನು ಸ್ವಲ್ಪ ಕಾಯಿಸಿ ಹಲ್ವ ಮಾಡ್ಬೋದು. It's a ready to eat.
ಚಕ್ಕವರಟ್ಟಿ ಇವತ್ತು ಕೇರಳಕ್ಕಷ್ಟೇ ಸೀಮಿತವಾಗಿ ನಿಂತಿದೆ, ಆನ್ಲೈನ್ ಮಾರ್ಕೆಟಿಂಗ್ ನಡೀತದೆ. ನವ್ಯ ಬೇಕರ್ಸ್ ಅಂತ ಒಂದು ಸಂಸ್ಥೆ ಇದೆ. ಅವರು ಬಹುಶಃ ಒಂದು 2-3 ಡಜನ್ ಹಲಸಿನ ಹಣ್ಣಿನ ಉತ್ಪನ್ನಗಳನ್ನು ಮಾಡ್ತಾರೆ. ಮೈದಾ ಬಳಸೋದಿಲ್ಲ, ಆಮೇಲೆ ಕಲರಿಂಗ್ ಏಜೆಂಟ್ಸು ಅಂತವನ್ನೆಲ್ಲ ಬಳಸೋದಿಲ್ಲ, ಒಂದು ನೀತಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. 2 ಜಿಲ್ಲೆಗಳಲ್ಲಿ ಅವರಿಗೆ 40 ಶಾಖೆಗಳು ಇತ್ತೀಚೆಗೆ ಎಣಿಸುವಾಗ ಇತ್ತು, ಬೇಗನೆ ಅವರು 100ಕ್ಕೆ ತಲುಪಲಿಕ್ಕಿದ್ದಾರೆ. ಅವರು ಚಕ್ಕವರಟಿಯಲ್ಲಿ ದೇಶದಲ್ಲಿ ನಂಬರ್ 1. ಜನವರಿಯಲ್ಲಿ ಚಕ್ಕವರಟ್ಟಿ ಶುರು ಮಾಡಲಿಕ್ಕೆ ಉರುಳಿ ಇಟ್ಟರೆ ರಜೆಯಲ್ಲಿ ಬಿಸಿ ಆಗೋದಿಲ್ಲ, ಅದು ಆಗಸ್ಟ್ವರೆಗೆ ಹೋಗುತ್ತೆ. ಆಮೇಲೆ ಆಗಸ್ಟಿಂದಲೂ ಅವರು ಚಕ್ಕವರಟ್ಟಿ ಇಲ್ಲ ಅಂತ ಹೇಳೋದಿಲ್ಲ, ಕೇಳಿದವರಿಗೆ ಒಂದಿಷ್ಟು ಚಕ್ಕವರಟ್ಟಿಯನ್ನು ಕೋಲ್ಡ್ ರೂಮಲ್ಲಿ ಇಟ್ಟಿರ್ತಾರೆ, ಅಲ್ಲಿಂದ ತೆಗೆದು ಕೊಡ್ತಾರೆ. ಜನವರಿಯಲ್ಲಿ ಮತ್ತೆ ಹಣ್ಣು ಬರ್ತದೆ, ಮತ್ತೆ ಚಕ್ಕವರಟ್ಟಿ ಶುರುವಾಗ್ತದೆ. ನಾನೊಂದು ಸಾರಿ ಲೆಕ್ಕ ಹಾಕಿದೆ, ಎಷ್ಟಿರ್ಬೋದು ಇವರು ಉತ್ಪಾದಿಸುವ ಚಕ್ಕವರಟ್ಟಿ? ಒಂದು 10 ಟನ್ ಇರ್ಬೋದು ವರ್ಷದಲ್ಲಿ. ಅದು ವ್ಯವಸ್ಥೆ ಹೇಗಿದೆ, ಭಾಳ ಸುಂದರವಾದ ವ್ಯವಸ್ಥೆ ಇದೆ. ನವ್ಯ ಬೇಕರ್ಸ್ ಇಲ್ಲಿ ಭಾರತದಲ್ಲಿ, ನಾವು ಭಾರತದಲ್ಲಿ ಅಂತಲ್ಲ, ಹಲಸಿನ ಹಣ್ಣಿನ ದೊಡ್ಡ ಉದ್ದಿಮೆ ಮಾಡಬೇಕಿದ್ದರೆ ನಾವೇ ಹಣ್ಣು ಕೊಂಡುಕೊಂಡು ನಾವೇ ಅದನ್ನು ಸುಲಿದು ತುದಿ ಮುಟ್ಲಿಕ್ಕಿಲ್ಲ. You should disintegrate. ಅದಲ್ಲಿ ಬೇರೆ ಬೇರೆ ಕೆಲಸವನ್ನು ಬೇರೆ ಬೇರೆ ಜನ ಹಂಚಿಕೊಳ್ಳುವಂಥ ಔಟ್ಸೋರ್ಸಿಂಗ್ ಮಾಡಿ ಸೊಳೆಗಳನ್ನು ತಮಗೆ ಸಿಕ್ಕುವ ಹಾಗೆ. ಈಗ ಸಾಕಷ್ಟು ಚಿಪ್ಸ್ ಇಂಡಸ್ಟ್ರಿ ಇವತ್ತು ಕರ್ನಾಟಕದ ಶೃಂಗೇರಿಯಲ್ಲಾಗಲಿ ಕೇರಳದಲ್ಲೇ ಆಗಲಿ ಚಿಪ್ಸ್ ಇಂಡಸ್ಟ್ರಿ ಇವತ್ತು ಉಳ್ಕೊಂಡಿದ್ರೆ ಅದಕ್ಕೆ ಕಾರಣ ಔಟ್ಸೋರ್ಸಿಂಗ್. ಅವರು ಒಂದಿಷ್ಟು ಹಲಸನ್ನು ಪುತ್ತೂರಿನಲ್ಲಿ ಎಲ್ಲ ಒಂದು 50 ಮನೆಗೆ ಹಾಕಿ ಬರ್ತಾರೆ 12 ಗಂಟೆಗೆ, ಸಂಜೆ 4 ಗಂಟೆ ಗಾಡಿ ಹೋದಾಗ ಅದೆಲ್ಲ ಸೊಳೆಯಾಗಿ ರೆಡಿ ಆಗ್ತಾರೆ, ಬರ್ತಾರೆ, ಹುರಿತಾರೆ. ಈ ಥರದ ವ್ಯವಸ್ಥೆ ಕಲ್ತಿದ್ದು ವಿಯೆಟ್ನಾಮಿಂದ ಮೂಲಭೂತವಾಗಿ. ನವ್ಯ ಬೇಕರ್ಸ್ ಕೂಡ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಚಕ್ಕ ವರಟಿ ಮಾಡಬೇಕಿದ್ರೆ ಅವರಿಗೊಂದು ಡೆಡಿಕೇಟೆಡ್ ಪ್ರೀ ಪ್ರೋಸೆಸಿಂಗ್ ಸೆಂಟರ್ ಇದೆ, ಮಾರ್ಟಿನ್ ಹೇಳುವವರು ನಡೆಸ್ತಾರೆ. ಬರ್ತಾ ಬರ್ತಾ ಈಗ ಅವರಿಗೆ 12 ತಿಂಗಳು ಕೆಲಸ ಇದೆ. ಯಾಕೆಂದರೆ ಹಲಸು ಈಗ ಹೆಚ್ಚು ಕಡಿಮೆ 12 ತಿಂಗಳ ಬೆಳೆಯಾಗಿದೆ. ಬ್ಯಾಂಕ್ ಮ್ಯಾನೇಜರ್ ಕೇಳ್ಬೋದು, ಇಂಡಸ್ಟ್ರಿ ಮಾಡಲಿಕ್ಕೆ ಹೋದಾಗ ನಾವು ಲೋನ್ ಅಪ್ಲಿಕೇಶನ್ ಉಳಿದ 8 ತಿಂಗಳ ಕಾಲ ಏನು ಮಾಡ್ತೀರಿ? 4 ತಿಂಗಳು ಮೇಲ್ನೋಟಕ್ಕೆ ಹಲಸು ಸಿಗೋದು 4 ತಿಂಗಳು. ಆದರೆ ನಿಮಗೆ ಸ್ವಲ್ಪ ಅಧ್ಯಯನ ಮಾಡಿದರೆ, ಸುತ್ತಮುತ್ತಲಿನ ಸಂಪರ್ಕ ನೋಡಿದರೆ, ಎಲ್ಲಿ ಸಿಗತ್ತೆ ಅಂತ ಒಂದು ಕ್ಯಾಲೆಂಡರ್ ಇದ್ದರೆ ಕರ್ನಾಟಕದಲ್ಲೂ ಇವತ್ತೊಂದು 8 ತಿಂಗಳೆಲ್ಲ ನಡೆಸ್ಬೋದು. ಸ್ವಲ್ಪ ಪ್ರೊಡಕ್ಷನ್ ಕಾಸ್ಟ್ನಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ. ಇವತ್ತು ಕೇರಳದಲ್ಲಿ ಕನಿಷ್ಠ 1 ಡಜನ್ ಉದ್ದಿಮೆಗಳು, ಅಲ್ಲಿ ಮುಜೀಬ್ ಕೂತಿದ್ದಾರೆ, ಕೇಳಿ ಅವರ ಹತ್ರ, ಒಂದು 8 ತಿಂಗಳಿಂದ ಹೆಚ್ಚು ಕಾಲ ನಡೀತದೆ. 12 ತಿಂಗಳು ನಡೆಯುವಂಥದ್ದು ಕೂಡ ಇರ್ಬೋದು, ನಾನು ಇತ್ತೀಚೆಗೆ ಅದನ್ನು ಅಪ್ಡೇಟ್ ಮಾಡಿಲ್ಲ.